ಈ ದಿವಾರಾತ್ರಿಗಳೆರಡು ಹದಿನೈದು ಪಕ್ಷಗಳೆರಡು ಮಾಸಗಳಾದ ಪವು ಮಾಸದ್ವಯವೇ ಋತು ಋತುತ್ರಯಗಳಯನ. ಐದುವದು ಅಯನದ್ವಯಾಬ್ದ ಕೃತಾದಿಯುಗಗಳು ದೇವಮಾನದಿ ದ್ವಾದಶ ಸಹಸ್ರ ವರುಷಗಳ ಹವದನು ಪೇಳುವೆನು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ ಐವತ್ತೇಳು. ಈ ದಿವಾರಾತ್ರಿಗಳೆರಡು ಹದಿನೈದು ಪಕ್ಷಗಳೆರಡು ಮಾಸ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಕಾಲ ಪ್ರಭೇದಗಳ ವಿಷಯವನ್ನೇ ಮುಂದುವರಿಸುತ್ತಾರೆ. ದಿವಾ ಎಂದರೆ ಒಂದು ಹಗಲು ಮತ್ತು ಒಂದು ರಾತ್ರಿ ಸೇರಿ ಒಂದು ದಿನ ಎನಿಸುವುದು. ಹದಿನೈದು ದಿನಗಳು ಒಂದು ಪಕ್ಷ, ಎರಡು ಪಕ್ಷಗಳು ಅಂದರೆ ಒಂದು ಮಾಸ ಅಥವಾ ಒಂದು ತಿಂಗಳು. ಒಂದು ಮಾಸದಲ್ಲಿ ಶುಕ್ಲ ಪಕ್ಷದ ಹದಿನೈದು ದಿನಗಳು ಪ್ರತಿಪದದಿಂದ ಪೂರ್ಣಿಮಾ ಪರ್ಯಂತ, ಕೃಷ್ಣ ಪಕ್ಷದ ಹದಿನೈದು ದಿನಗಳು ಪ್ರತಿಪದದಿಂದ ಅಮಾವಾಸ್ಯೆ ಪರ್ಯಂತ, ಒಟ್ಟು ಮೂವತ್ತು ದಿನಗಳು. ಎರಡು ಮಾಸಗಳು ಅಂದರೆ ಒಂದು ಋತು, ಮಾಸದ್ವಯವೇ ಋತು. ಮೂರು ಋತುಗಳು ಅಂದರೆ ಒಂದು ಅಯನ, ಋತುತ್ರಯಗಳೇ ಅಯನ. ಎರಡು ಅಯನಗಳು ಒಂದು ವರ್ಷ ಅಬ್ದ. ಒಂದು ವರ್ಷದಲ್ಲಿ ಉತ್ತರಾಯಣ ಮತ್ತು ದಕ್ಷಿಣಾಯಣಗಳೆರಡು ಇರುವವು. ಉತ್ತರಾಯಣ ಪುಷ್ಯಮಾಸದ ಮಧ್ಯದಿಂದ ಸಾಮಾನ್ಯವಾಗಿ ಜನವರಿ ಹದಿನಾಲ್ಕರಿಂದ ಆಷಾಢ ಮಧ್ಯದವರೆಗೆ, ಜುಲೈ ಮಧ್ಯದವರೆಗೆ ಉತ್ತರಾಯಣದ ವ್ಯಾಪ್ತಿ. ಪುಷ್ಯದ ಅರ್ಧ ಭಾಗ ಮಾಘ ಮಾಸ, ಫಾಲ್ಗುಣ ಮಾಸ, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢದ ಅರ್ಧ ಭಾಗ. ಆರು ಮಾಸಗಳು ಗ್ರೀಷ್ಮ ಋತುವಿನ ಪರ್ಯಂತ ಮೂರು ಋತುಗಳು. ದಕ್ಷಿಣಾಯನ ಆಷಾಢ ಮಾಸದ ಉಳಿದ ಅರ್ಧ ಭಾಗದಿಂದ ಪ್ರಾರಂಭಿಸಿ ಪುಷ್ಯದ ಮೊದಲ ಅರ್ಧದ ಪರ್ಯಂತ, ಜುಲೈ ಮಧ್ಯದಿಂದ ಜನವರಿ ಮಧ್ಯದವರೆಗೆ. ಆಷಾಢ ಮಾಸದ ಉಳಿದ ಅರ್ಧ ಭಾಗ ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತೀಕ, ಮಾರ್ಗಶೀರ್ಷ, ಪುಷ್ಯ ಮೊದಲನೆಯ ಅರ್ಧ ಭಾಗ. ಈ ಆರು ಮಾಸಗಳ ಅವಧಿ ಗ್ರೀಷ್ಮ ಋತುವಿನಿಂದ ಹೇಮಂತ ಋತುವಿನ ಪರ್ಯಂತ ಮೂರು ಋತುಗಳು. ದೇವಮಾನದಿ ದೇವತೆಗಳಿಗೆ ಒಂದು ದಿನ, ಮಾನವರ ಮುನ್ನೂರ ಅರವತ್ತು ದಿನಗಳು. ಅಂತಹ ಮಾನವರ ಮುನ್ನೂರ ಅರವತ್ತು ವರ್ಷಗಳು ದೇವತೆಗಳಿಗೆ ಒಂದು ವರ್ಷ. ಈ ರೀತಿಯಲ್ಲಿ ಕಾಲಗಣನೆ ಮಾಡಿದರೆ ದೇವಮಾನದಿಂದ ಕೃತ, ತ್ರೇತ, ದ್ವಾಪರ, ಕಲಿ ಎಂಬ ಚತುರ್ಯುಗಗಳಿಗೆ ಹನ್ನೆರಡು ಸಾವಿರ ದೇವಮಾನ ವರ್ಷಗಳಾಗುವವು. ಇದರ ವಿವರವನ್ನು ಮುಂದಿನ ಐವತ್ತೆಂಟನೆಯ ಪದ್ಯದಲ್ಲಿ ಸಮಗ್ರವಾಗಿ ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.